ಈಶಾನ್ಯ ದಿಕ್ಕಿನಿಂದ ಬರ್ತಾ ಇರತಕ್ಕಂತಹ ಈ ಗಾಳಿ ಅದು ಪುಷ್ಪದ ಪರಿಮಳವನ್ನ ಹೊತ್ತು ತರ್ತಾ ಇದೆ. ಕಣ್ಣಿಗೆ ಪುಷ್ಪ ಕಾಣಿಸ್ತಾ ಇಲ್ಲ, ಆದರೆ ಮೂಗು ಇದನ್ನ ಗುರುತಿಸ್ತಾ ಇದೆ. ನಾಸಿಕವನ್ನ ಪ್ರವೇಶ ಮಾಡಿರತಕ್ಕಂತಹ ಈ ಪರಿಮಳ ನನ್ನ ಹೃದಯಕ್ಕೆ ಎಂದೂ ಕಾಣದೇ ಇರತಕ್ಕಂತಹ ಸಂತಸವನ್ನ ನೀಡ್ತಾ ಇದೆ. ಈ ಪುಷ್ಪವನ್ನ ಪ್ರತ್ಯಕ್ಷವಾಗಿ ನೋಡಬೇಕು ಎನ್ನತಕ್ಕಂತಹ ಹಂಬಲ ಸೋಲಿಸಿತಲ್ಲ. ಈ ಒಂದು ಗಂಧವೇ ನನ್ನ ಮನಸ್ಸನ್ನ ಸೋಲಿಸಿ ಬಿಟ್ಟಿತಲ್ಲ. ಈ ಗಂಧಕ್ಕೆ ತಲೆದೂಗಿದೆ ನಾನು. ಹೀಗಾಗಿ ಹೋಯ್ತಲ್ಲ, ಈ ಗಂಧಕ್ಕೆ ಇಂತಹ ಶಕ್ತಿ ಇದೆಯೇ? ಹಾಗಾದರೆ ಈ ಗಂಧವನ್ನು ಹೊರಸೂಸತಕ್ಕಂತಹ ಪುಷ್ಪವನ್ನು ನಾನು ಕಣ್ಣಾರೆ ಕಾಣಬೇಕು. ಕಣ್ಣಾರೆ ಕಾಣಬೇಕು ಅಂದರೆ ಅದು ಎಷ್ಟು ದೂರದಲ್ಲಿದೆಯೋ ಯಾರಿಗೆ ಗೊತ್ತು? ತಂದು ಕೊಡುವವರಾರು? ಧರ್ಮನಂದನನ್ನ ಕೇಳದೆ ಪುರಾಣ ಶ್ರವಣದಲ್ಲಿ ನಿರತನಾದ ಧರ್ಮನಂದನ ನನ್ನ ಮಾತನ್ನ ಕಿವಿಗೆ ಹಾಕಿಕೊಳ್ಳಲಾರ. ನಕುಲ ಸಹದೇವರನ್ನ ಕೇಳದೆ ಉತ್ಸಾಹವನ್ನು ತೋರಲಾರರು. ಹೇಳಿದರೆ ಪಾರ್ಥ ಮಾಡುತ್ತಿದ್ದನೋ ಏನು? ಆದರೆ ಆ ಪಾರ್ಥ ಇವತ್ತು ಹತ್ತಿರದಲ್ಲಿಲ್ಲ, ದೂರದ ಇಂದ್ರಕೀಲ ಪರ್ವತಕ್ಕೆ ಹೋಗಿಯಾಗಿದೆ. ಧರ್ಮನಂದನನಿಂದ ಕಾರ್ಯ ಸಾಧನೆಯಾಗದು. ನಕುಲ ಸಹದೇವರು ಕಿವಿಗೊಟ್ಟು ಕೇಳಲು ಪಾರ್ಥ ಹತ್ತಿರದಲ್ಲಿ ಇಲ್ಲ. ಇನ್ನು ಯಾರನ್ನ ಕೇಳಲಿ? ಎಲ್ಲ ಕಾಲದಲ್ಲಿ ನನ್ನ ಬೇಕು ಬೇಡಗಳನ್ನು ಪೂರೈಸತಕ್ಕಂತಹ, ನನ್ನನ್ನು ಪ್ರಿಯ ಮಡದಿ ಎಂಬುದಾಗಿ ಸಂಬೋಧಿಸತಕ್ಕಂತಹ ಅತುಲ ಪರಾಕ್ರಮಿಯಾದಂತಹ ಭೀಮಸೇನ ಇದುವರೆಗೆ ನಾನು ಹೇಳಿದ್ದನ್ನ ಇಲ್ಲ ಎಂದವನಲ್ಲ. ಹಾಗಾಗಿ ಆತನೇ ಸಮರ್ಥ, ಆತನನ್ನೇ ಕೇಳುತ್ತೇನೆ. ಇದುವರೆಗೆ ಪರಿಮಳವನ್ನ ಆಗ್ರಾಣಿಸಿರತಕ್ಕಂಥ ನಾನು ಆ ಪುಷ್ಪವನ್ನ ಬೇಕು ಅಂತ ಹೇಳಿದ್ರೆ ಆತ ಖಂಡಿತ ತಂದು ಕೊಡ್ತಾನೆ ಅನ್ನತಕ್ಕಂಥ ಭರವಸೆ ಇದೆ. ಹೋಗಿ ಕೇಳ್ತೇನಂತೆ ಅಂತ ಹೇಳಿ ದ್ರೌಪದಿ ಅದು ಭೀಮಸೇನನ ಸಮೀಪಕ್ಕೆ ಹೋಗಿದ್ದಾಳೆ. ನಗುತ್ತಾ ಮಾತಾಡ್ತಾಳೆ.
ಹಿರಿದು ಸೊಗಸಾಯ್ತೆನಗೆ ನಲ್ಲ, ಹಿರಿದು ಸೊಗಸಾಯ್ತೆನಗೆ ಅಪೂರ್ವದ ಪರಿಮಳದ ಕೇಳಿಗಲಿ, ಹಿರಿದು ಸೊಗಸಾಯ್ತೆನಗೆ ಅಪೂರ್ವದ ಪರಿಮಳದ ಕೇಳಿಗಲಿ, ನೀನಾ ಸರಸಿಜವ ತಂದಿತ್ತು ನಲ್ಲ, ನೀನಾ ಸರಸಿಜವ ತಂದಿತ್ತು ತನ್ನ ಮನೋರಥ ವ್ಯಥೆಯ ಪರಿಹರಿಪುದೆನಲು, ತನ್ನ ಮನೋರಥ ವ್ಯಥೆಯ ಪರಿಹರಿಪುದೆನಲು, ಅಬುಜವದನಿಯ ಕುರುಳನು ಹುರಲಿ ತಿದ್ದಿದನು. ಅಬುಜವದನಿಯ ಕುರುಳನು ಹುರಲಿ ತಿದ್ದಿದನು. ತತ್ಸರಸಿಜವತ್ತ ಹೆನೆನುತ ಕೊಂಡನು ನಿಜ ಗದಾಯುಧವ. ತತ್ಸರಸಿಜವತ್ತ ಹೆನೆನುತ ಕೊಂಡನು ನಿಜ ಗದಾಯುಧವ. ಅಬುಜವದನಿಯ ಕುರುಳನು ಹುರಲಿ ತಿದ್ದಿದನು. ನಿಜ ಗದಾಯುಧವ ಕೊಂಡನು.
ನಲ್ಲ ನಲ್ಲ, ಹಿಂದೆಂದೂ ಕಾಣದಂತಹ ಸುಖವನ್ನ ನಾನು ಅನುಭವಿಸ್ತಾ ಇದ್ದೇನೆ. ನಿನ್ನ ಮೂಗಿಗೂ ಈ ಗಂಧ ಬಳಿದಿರಬೇಕಲ್ಲ. ಅದು ಈಶಾನ್ಯ ದಿಕ್ಕಿನಿಂದ ಬರುತ್ತಿರುವ ಗಾಳಿಯ ಗಂಧ ನನ್ನ ಮೂಗನ್ನ ಪ್ರವೇಶಿಸಿ ಹೃದಯಕ್ಕೆ ಎಂದಿಗಿಂತ ಹೆಚ್ಚಿನ ಸೊಗಸನ್ನ ಉಂಟು ಮಾಡಿದೆ. ಆ ಪುಷ್ಪವನ್ನ ಪ್ರತ್ಯಕ್ಷವಾಗಿ ಕಾಣಬೇಕು ಎನ್ನುವ ಬಯಕೆ, ತಂದು ಕೊಡುವೆಯಾ? ದ್ರೌಪದಿಯ ಒಂದು ಮಾತನ್ನ ಆ ಕ್ಷಣದಲ್ಲಿ ಒಪ್ಪಿದಂತಹ ಭೀಮಸೇನ ಏನು ಯೋಚನೆ ಮಾಡದೆ ಮರುಕ್ಷಣದಲ್ಲಿ ಆತನ ಪ್ರತಿಕ್ರಿಯೆ ಹೇಗಿತ್ತು ಎಂದರೆ, ಇವಳನ್ನ ಸಮಾಧಾನ ಪಡಿಸುವುದಕ್ಕೆ ಇದೇ ಯೋಗ್ಯವಾದ ಮಾರ್ಗ. ತನ್ನ ಕೈಯಿಂದ ಆಕೆಯ ಮುಡಿಯನ್ನ ನೇವರಿಸ್ತಾನೆ, ತೀಡ್ತಾನೆ ಅಂತ ಬರೀತಾರೆ. ಮುಡಿಯನ್ನ ತೀಡಿ ನೀನು ಬಯಸಿದ್ದನ್ನ ಈ ಕ್ಷಣದಲ್ಲಿ ತರುತ್ತೇನೆ ಎಂದು ಹೇಳಿದವನೇ ಗದೆಯನ್ನ ಮತ್ತೆ ಹೆಗಲಿಗೆ ಏರಿಸಿ ರಭಸದಿಂದ ಹೊರಟಿದ್ದಾನೆ. ಆತ ಹೊರಟ ವೇಗಕ್ಕೆ ಅದು ಇಡೀ ಅರಣ್ಯ ನಡುಗುತ್ತಿದೆ. ಅರಣ್ಯದಲ್ಲಿರತಕ್ಕಂಥ ಎತ್ತರದ ಬೆಟ್ಟಗಳಿಂದ ಕಲ್ಲು ಬಂಡೆಗಳು ಜಾರಿ ಜಾರಿ ಬೀಳುತ್ತಿವೆ. ಗುಹೆಯಲ್ಲಿ ಅಡಗಿಕೊಂಡಿರತಕ್ಕಂಥ ಕರಡಿಗಳು ಬೊಬ್ಬಿಡುತ್ತಾ ಹೊರಕ್ಕೆ ಬರುತ್ತಿವೆ. ಪಕ್ಷಿ ಸಂಕುಲ ಮರವನ್ನು ಬಿಟ್ಟು ದೂರಕ್ಕೆ ಹಾರಿ ಹೋಗುತ್ತಿವೆ. ಒಂದೊಂದು ಹೆಜ್ಜೆಯನ್ನು ಇಟ್ಟಾಗಲೂ ಭಯಂಕರವಾದಂಥ ಧ್ವನಿ ಏಳ್ತಾ ಇದೆ. ಈ ನಡುವಿನಲ್ಲಿ ರಭಸದಿಂದ ಹೋಗತಕ್ಕಂಥ ಭೀಮ ಸಿಂಹನಾದವನ್ನ ಮಾಡ್ತಾ ಇದ್ದಾನೆ. ಆ ಧ್ವನಿಯನ್ನ ಕೇಳಿ ಅದು ಅರಣ್ಯದ ನಡುವಿನಲ್ಲಿ ಮರದ ಬುಡದಲ್ಲಿರತಕ್ಕಂಥ ಕಪಿಗೆ ಈಗ ಎಚ್ಚರವಾಗುತ್ತಾ ಇದೆ.
ಆ.